E P F ನಿಮ್ಮ E P F ಖಾತೆ ಆಗಾಗ ಚೆಕ್ ಮಾಡಲ್ವಾ? ಹಾಗಾದರೆ ಅಪಾಯ ಫಿಕ್ಸ್ ಅಂತೆ. ಯಾಕೆ ಗೊತ್ತಾ? ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಉದ್ಯೋಗಿಗಳು ತಮ್ಮ ಉದ್ಯೋಗದಾತರು ತಮ್ಮ ಖಾತೆಯಲ್ಲಿ ಯಾವುದೇ ಹಣವನ್ನು ಜಮಾ ಮಾಡುತ್ತಿಲ್ಲ ಅಥವಾ ಸರಳವಾದ ಕೆ ವೈ ಸಿ ದೋಷದಿಂದಾಗಿ ತಮ್ಮ ಹಣವನ್ನು ಕಡಿತ ಮಾಡಲಾಗುತ್ತಿದೆ ಎಂದು ತಿಳಿಯದಿದ್ದರೆ ನೀವು ದೊಡ್ಡ ಪ್ರಮಾಣದ ಹಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ತಿಂಗಳ ಸ್ಯಾಲರಿ ಪಡೆಯುವ ಅನೇಕ ಉದ್ಯೋಗಿಗಳು ತಮ್ಮ ಉದ್ಯೋಗಿ ಭವಿಷ್ಯ ನಿಧಿ ಖಾತೆಯನ್ನು ವರ್ಷಗಳ ಕಾಲ ಪರಿಶೀಲಿಸುವುದಿಲ್ಲ. ನಿವೃತ್ತಿಯವರೆಗೂ ಹಣವು ಹಿನ್ನೆಲೆಯಲ್ಲಿ ಬೆಳೆಯುತ್ತಿದೆ ಎಂದು ಅವರು ಭಾವಿಸುತ್ತಾರೆ. ಆದರೆ ನೀವು ವರ್ಷಗಳ ಕಾಲ ನಿಮ್ಮ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸುವುದಿಲ್ಲವೆಂದರೆ ಈ ಸುದ್ದಿಯನ್ನು ತಿಳಿಯಲೇಬೇಕು. ನಿಮ್ಮ E P F ಖಾತೆಯನ್ನು ಏಕೆ ಚೆಕ್ ಮಾಡಬೇಕು ಎಂದು ನಿಮಗೆ ಗೊತ್ತಾ? E P F ಖಾತೆಯನ್ನು ನಿಮ್ಮ ಭವಿಷ್ಯದ ಮಾತ್ರೆಗಳು ಎನ್ನಬಹುದು. ಆದರೆ ನೀವು ಇದನ್ನು ಆಗಾಗ ಪರಿಶೀಲಿಸದೇ ಇದ್ದು ದೊಡ್ಡ ಪ್ರಮಾಣದ ಹಣ ನಿಮ್ಮ ಕೈ ಬಿಟ್ಟು ಹೋದರೆ ಏನು ಮಾಡ್ತೀರಾ? ಅದಕ್ಕಾಗಿ ನೀವು ಆಗಾಗ E P F ಖಾತೆಯನ್ನು ಚೆಕ್ ಮಾಡ್ತಾ ಇರುವುದು ಮುಖ್ಯ. ಸಂಬಳ ಪಡೆಯುವ ಅನೇಕ ಉದ್ಯೋಗಿಗಳು ತಮ್ಮ ಉದ್ಯೋಗದಾತರು ತಮ್ಮ ಖಾತೆಯಲ್ಲಿ ಯಾವುದೇ ಹಣವನ್ನು ಜಮಾ ಮಾಡುತ್ತಿಲ್ಲ ಅಥವಾ ಸರಳವಾದ ಕೆ ವೈ ಸಿ ದೋಷದಿಂದಾಗಿ ತಮ್ಮ ಹಣವನ್ನು ಕಡಿತ ಮಾಡಲಾಗುತ್ತಿದೆ ಎಂದು ತಿಳಿಯದಿದ್ದರೆ ನೀವು ದೊಡ್ಡ ಪ್ರಮಾಣದ ಹಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಮುಂದೊಂದು ದಿನ ನೀವು ಅದನ್ನು ತಿಳಿಯುವ ಹೊತ್ತಿಗೆ ಅದು ಮುಗಿದೇ ಹೋಗಿರುತ್ತದೆ. ಇದು ಅವರ ಹಣಕಾಸಿನ ಮೇಲೆ ತೀವ್ರ ಪರಿಣಾಮವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಸಂಬಳ ಪಡೆಯುವ ಉದ್ಯೋಗಿಗಳು ತಮ್ಮ E P F ಖಾತೆಗಳ ಮೇಲೆ ನಿಗಾ ಇಡುವುದು ಮುಖ್ಯ. ಈ ರೀತಿಯಾಗಿ ಅವರು ತಮ್ಮ ನಿವೃತ್ತಿ ಉಳಿತಾಯದ ಬೆಳವಣಿಗೆ ಮತ್ತು ಬಡ್ಡಿಯ ಸಂಗ್ರಹ ಎಷ್ಟಾಗುತ್ತಿದೆ ಎಂಬುದನ್ನು ಪರಿಶೀಲಿಸುವುದು ಮುಖ್ಯ. ನಿಮ್ಮ E P F ಖಾತೆಯನ್ನು ನೀವು ಆಗಾಗ ಪರಿಶೀಲಿಸುವುದರಿಂದ ನೀವು ಕೆಲಸ ಮಾಡುವ ಕಂಪನಿಯು ನಿಮ್ಮ ಖಾತೆಗೆ ಹಣವನ್ನು ಸರಿಯಾಗಿ ಜಮಾ ಮಾಡುತ್ತಿದೆಯೇ ಎಂದು ಖಚಿತಪಡಿಸಿಕೊಳ್ಳಬಹುದು. ಕೆಲವು ಸಂದರ್ಭಗಳಲ್ಲಿ ಕಂಪನಿಗಳು ನಿಮ್ಮ ಸಂಬಳದಿಂದ E P F ಹಣವನ್ನು ಕಡಿತಗೊಳಿಸುತ್ತವೆ, ಆದರೆ ಅದನ್ನು ನೌಕರರ ಭವಿಷ್ಯನಿಧಿ ಸಂಸ್ಥೆಯಲ್ಲಿ ಜಮಾ ಮಾಡುವುದಿಲ್ಲ. ಆದ್ದರಿಂದ ನಿಮ್ಮ E P F O ಬ್ಯಾಲೆನ್ಸನ್ನು ಪರಿಶೀಲಿಸುವುದರಿಂದ ಅಂತಹ ಸಮಸ್ಯೆಗಳನ್ನು ಮೊದಲೇ ಗುರುತಿಸಲು ನಿಮಗೆ ಸಹಾಯ ಮಾಡುತ್ತದೆ. ಇದಲ್ಲದೆ ನೀವು ದೀರ್ಘಕಾಲದವರೆಗೆ ನಿಮ್ಮ E P F ಖಾತೆಗಳನ್ನು ಮೇಲ್ವಿಚಾರಣೆ ಮಾಡದಿದ್ದರೆ ನೀವು ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇವುಗಳಲ್ಲಿ ತಪ್ಪಿದ ಅಥವಾ ತಡವಾದ ಜಮಾವಣೆ, ಹಿಂದಿನ ಕೆ ವೈ ಸಿ ಮಾಹಿತಿ ಮತ್ತು ತಾಂತ್ರಿಕ ದೋಷಗಳು ಸೇರಿವೆ. ಇದು ಹಣವನ್ನು ಹಿಂಪಡೆಯುವಲ್ಲಿ ಸಮಸ್ಯೆಗಳನ್ನು ಅಥವಾ ಹಿಂಪಡೆಯುವ ಪ್ರಕ್ರಿಯೆಯಲ್ಲಿ ವಿಳಂಬವನ್ನು ಉಂಟುಮಾಡಬಹುದು. ಅಲ್ಲದೆ ತಪ್ಪಾದ ಅಥವಾ ತಪ್ಪಿದ ಠೇವಣಿಗಳು ಕಾಲಾನಂತರದಲ್ಲಿ ನಿಮ್ಮ ಉಳಿತಾಯದ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ನೀವು ನಿರೀಕ್ಷಿಸಿದ್ದಕ್ಕಿಂತ ಕಡಿಮೆ ಪಿಂಚಣಿ ಹಣ ನಿಮಗೆ ಸಿಗುವ ಸಾಧ್ಯತೆ ಇದೆ. ತಪ್ಪಿದ ಅಥವಾ ತಪ್ಪಾದ ಠೇವಣಿಗಳು ಒಬ್ಬರ ಪಿಂಚಣಿ ನಿಧಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ಸಂಯುಕ್ತ ಬಡ್ಡಿಯ ಮೂಲಕ ನೀವು ಪಡೆಯುವ ಹಣದ ಮೇಲೆ ಪರಿಣಾಮ ಬೀರುತ್ತವೆ.
ಇದು ನಿವೃತ್ತಿಯ ನಂತರ ನಿಮ್ಮ ಆರ್ಥಿಕ ಭದ್ರತೆಯ ಮೇಲೆ ಪರಿಣಾಮ ಬೀರಬಹುದು ಮತ್ತು ನಿಮ್ಮ EPF ಪ್ರಯೋಜನಗಳನ್ನು ಕಡಿಮೆ ಮಾಡಬಹುದು. ನೌಕರರು ತಮ್ಮ EPF ಖಾತೆಯಲ್ಲಿ ಯಾವುದೇ ದೋಷಗಳು ಕಂಡುಬಂದರೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಅದು ಕೊಡುಗೆಗಳು ಅಥವಾ ತಪ್ಪಾದ ಕೆವೈಸಿ ವಿವರಗಳಿಗೆ ಸಂಬಂಧಿಸಿರಬಹುದು. ಇದಕ್ಕಾಗಿ ನೌಕರರು ತಕ್ಷಣ ಕಂಪನಿಯನ್ನು ಸಂಪರ್ಕಿಸಿ ಸಮಸ್ಯೆಗಳನ್ನು ಪರಿಹರಿಸುವುದು ಉತ್ತಮ. ಇಲ್ಲದಿದ್ದರೆ EPFO ದೂರು ಕಾರ್ಯವಿಧಾನದ ಮೂಲಕ ಸಮಸ್ಯೆಯನ್ನು ಪರಿಹರಿಸಬಹುದು. ಕೆವೈಸಿ ಸಂಬಂಧಿತ ಸಮಸ್ಯೆಗಳಿಗೆ ನೌಕರರು ತಮ್ಮ ವಿವರಗಳನ್ನು EPFO ಸದಸ್ಯರ ಪೋರ್ಟಲ್ ಮೂಲಕ ಆನ್ಲೈನ್ನಲ್ಲಿ ನವೀಕರಿಸಬಹುದು. ಕಳೆದ ಕೆಲವು ವರ್ಷಗಳಲ್ಲಿ ತಾಂತ್ರಿಕ ಬದಲಾವಣೆಗಳು ಮತ್ತು ನಿಯಂತ್ರಕ ಬದಲಾವಣೆಗಳಿಂದಾಗಿ EPF ಖಾತೆಗಳನ್ನು ಮೇಲ್ವಿಚಾರಣೆ ಮಾಡುವುದು ಹೆಚ್ಚು ಸುಲಭವಾಗಿದೆ. EPFO ತನ್ನ ವ್ಯವಸ್ಥೆಯನ್ನು ನವೀಕರಿಸಿದೆ. ವರ್ಗಾವಣೆಗಳಿಗೆ ಆಧಾರ್ ಆಧಾರಿತ ಪರಿಶೀಲನೆ ಮತ್ತು ಕೆಲವು ದಾಖಲೆ ಅಗತ್ಯ ಪ್ರಕ್ರಿಯೆಗಳನ್ನು ತೆಗೆದುಹಾಕುವಂತಹ ಬದಲಾವಣೆಗಳನ್ನು ಮಾಡಲಾಗಿದೆ. ಇದಲ್ಲದೆ ಮುಂಬರುವ E P F three point zero platform A T M card ಹಿಂಪಡೆಯುವಿಕೆ, ಸ್ವಯಂ ಇತ್ಯರ್ಥ, ವೈಯಕ್ತಿಕ ವಿವರಗಳ ಸ್ವಯಂ ತಿದ್ದುಪಡಿ ಮುಂತಾದ ವೈಶಿಷ್ಟ್ಯಗಳನ್ನು ನೀಡುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.